ಹಲೋ, ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್, ಬಟ್ ಇದೆಲ್ಲ ಪವರ್ಲೂಮ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. 4150 ರೂಪಾಯಿ ಆಗುತ್ತೆ, 4180. ಸ್ಯಾರಿ ಇಡ್ತಾ ಹೋಗ್ತೀನಿ. ಯಾವುದೇ ಸ್ಯಾರಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. So first sari onion pink. ಹಾಗೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಾನು ನಿಮಗೆ, ಸ್ವಲ್ಪ ಈಸಿ ಆಗುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದೆಲ್ಲ ಪವರ್ಲೂಮ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. 4150 ರೂಪಾಯಿ. ಇದು ಬ್ಲೌಸ್. ಸೊ ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ ನಾನು, ನಿಮಗೂ ಈಸಿ ಆಗಲಿ ಸ್ಕ್ರೀನ್ಶಾಟ್ ತೊಗೊಳಕ್ಕೆ, ಕ್ಲಾರಿಟಿ ಸಿಗ್ಲಿ ಅಂತ. ಇದು ಲೈಟ್ ಗ್ರೀನ್, ಇದು ಸೆರಗು, teal green, teal blue colour ಬರುತ್ತೆ ಇದು. ಇದು ಬ್ಲೌಸ್. ಬ್ಲೌಸಲ್ಲೂ ನಿಮಗೆ ಸೆಲ್ಫ್ ವೀವಿಂಗ್ ಇರುತ್ತೆ. ನೆಕ್ಸ್ಟ್ ಬ್ಲೂ, ಸ್ಮಾಲ್ ಮೋಟಿವ್ಸ್ ಇದೆ ಫುಲ್ ಸ್ಯಾರಿಲಿ. ಅಂಡ್ ಎಲ್ಲಾನು ಗೋಲ್ಡ್ ಜರಿ ಬಾರ್ಡರ್ಸ್ ಇದೆ. ಪಿಂಕ್ ಕಲರ್ ಸೆರಗು ಬ್ಲೌಸು. ಬ್ಲೌಸಲ್ಲಿ ಕೂಡ ಸೆಲ್ಫ್ ವೀವ್ಸ್ ಇದೆ, ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಪರ್ಪಲ್, ಎಲ್ಲಾದ್ರಲ್ಲೂ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಬ್ಲೌಸ್ ಫುಲ್ ಸ್ಯಾರಿ ರೀತಿ. ಸೊ ನೆಕ್ಸ್ಟ್ ಬಂದು ಲೈಟ್ ಗ್ರೇಶ್ ಲ್ಯಾವೆಂಡರ್ ಬರುತ್ತೆ. ಇದು ಡಿಫ್ರೆಂಟ್ ಆಗಿದೆ. ಅದಕ್ಕೆ ಪಿಂಕ್ ಕಲರ್ದು ಸೆರಗು ಬ್ಲೌಸು ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ಸ್ಯಾರಿ ಎಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ ನೋಡೋದಕ್ಕೆ, ಈಸಿಯಾಗಿ ನೀವು ಡ್ರೇಪ್ ಮಾಡಬಹುದು. Next dual shade, peachish orangish pink. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರ್ ಇದು ಕೂಡ. ಸೆರಗು ಪಿಂಕ್ ಅಲ್ಲಿ ಇದೆ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಮಸ್ಟರ್ಡ್, ಇದು ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ.
ಇದು ಸೆರಗು ಬ್ಲೌಸ್. ಇದು ಗ್ರೀನಿಶ್ ಟೋನ್, ಬ್ಲೂ ಕಾಣಿಸ್ಬೋದು, ಬಟ್ ಇದು ಗ್ರೀನ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಪಿಂಕ್. ಇಲ್ಲ ಗೋಲ್ಡ್ ಜರಿ ಬಾರ್ಡರ್ಸ್. ಇದು ಸೆರಗು ಬ್ಲೌಸು ಬರುತ್ತೆ. ರಾಮ ಗ್ರೀನ್ ಅಂತ ಹೇಳ್ಬೋದು, ಲೈಟ್ ರಾಮ ಗ್ರೀನ್ ಕಲರ್ ಇದೆಲ್ಲ. ನೆಕ್ಸ್ಟ್ ಬಂದು ನೆವಿ ಬ್ಲೂ. ನಾನೇ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಈಸಿಯಾಗಿ ಗೊತ್ತಾಗ್ಲಿ ಅಂತ. ಇದು ಸೆರಗು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಲೈಟ್ ಗ್ರೇ, ಎರಡು ಕಡೆಗೂ ಸೇಮ್ ಬಾರ್ಡರ್. ಇದು ಸೆರಗು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next bottle green. Dark bottle green ಇದು. ಸೆರಗು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ರಾಮ ಬ್ಲೂ ಇದು. ಇದು ರಾಮ ಗ್ರೀನು ಅಲ್ಲ, ರಾಮ ಬ್ಲೂನು ಅಲ್ಲ, ಇನ್ ಬಿಟ್ವೀನ್ ಕಲರು. ಸೊ ಇದಕ್ಕೆ ಪಿಂಕ್ ಕಲರ್ ಸೆರಗು ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಮಸ್ಟರ್ಡ್ ಆರೆಂಜ್ ಮಿಕ್ಸ್ ಇದೆ ಇದು. ಎರಡು ಕಡೆಗೂ ಸೇಮ್ ಬಾರ್ಡರ್. ಪಿಂಕ್ ಸೆರಗು ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಬ್ಲೂ ಕಲರ್, ಎರಡು ಕಡೆಗೂ ಸೇಮ್ ಬಾರ್ಡರ್. ಎಲ್ಲ 4150 ರೂಪಾಯಿ, 4150. All these powerloom Kanchipuram silk sarees. ಇದು ಸೆರಗು ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಮರೂನಿಶ್ ಬ್ರೌನ್. ಚೆನ್ನಾಗಿದೆ ಈ ಶೇಡ್ ಡಾರ್ಕ್ ಅಲ್ಲಿ ಬ್ರೌನ್ ಕಲರ್. ಇದು ಸೆರಗು ಬ್ಲೌಸು.
ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಗ್ರೀನ್. ಇದು ನೋಡೋದಕ್ಕೆ ಕ್ರೀಮ್ ತರ ಅನ್ಸ್ಬೋದು, ಬಟ್ ತುಂಬಾ ಒನ್ ಟಿಂಜ್ ಆಫ್ ಗ್ರೀನ್ ಅನ್ಸುತ್ತಲ್ಲ, ಆ ತರ ಡಿಫ್ರೆಂಟ್ ಆಗಿದೆ. ಇದು ಅಷ್ಟೇ ಕಲರು. ಇದೊಂದು ಕಾಪರ್ ವಿವಿಂಗ್ ಇದೆ. ಇದು ಸೆರ್ಗು. ಇದೆಲ್ಲ ಗ್ರೀನ್ ಟೋನ್ ಬ್ಲೌಸು, ಬ್ಲೂ ಅಲ್ಲ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ರೆಡಿಶ್ ಪಿಂಕ್. ಇದು ಸೆರ್ಗು, ಇದು ಬ್ಲೌಸ್. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಲಾಸ್ಟ್ ಸಾರಿ ಈ ವಿಡಿಯೋದು ಮೆಹಂದಿ ಗ್ರೀನ್ ಅಂತೀವಲ್ಲ ಅದು. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಗೋಲ್ಡ್ ಜರಿ ವೀವ್ಸ್. ಪಿಂಕ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ. ಇದೆಲ್ಲ 4150 ರೂಪಾಯಿ ಆಗುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.